ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Sundara Ksshanagalu. ಇವತ್ತು ನಾವಿದ್ದೀವಿ ಕರ್ನಾಟಕ ಸ್ನೇಹ ಜೀವಿ ಆಶ್ರಮ ಅಂತ. ಇದು ಬಂದು ಯಲಹಂಕ ಹತ್ರ ಕೋಗಿಲು ಹತ್ರ ಬರುತ್ತೆ. ಇದನ್ನ ನೋಡ್ಕೊಂತಾರವ್ರು ಬಂದು ಹೇಮಂತ್ ಅಂತ ಹೇಳಿ. ನಾವು ಇಲ್ಲಿಗೆ ಬಂದಿರೋದು ಉದ್ದೇಶ ಇಷ್ಟೇ, ನಮ್ಮ ಅಂಕಲ್ದು ಫಿಫ್ಟಿಯತ್ ಬರ್ಡೇ ಸೆಲೆಬ್ರೇಷನ್ ಇತ್ತು. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಇವ್ರಿಗೆ ಒಂದು ಊಟದ ವ್ಯವಸ್ಥೆ ಮಾಡಿದ್ವಿ. ನಮಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಂದು ಒಂದು ರಿಕ್ವೆಸ್ಟ್ ಏನಂದರೆ, ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು ಅಂತ ಇದ್ದರೆ ಇವ್ರಿಗೆ ಇಲ್ಲಿ ಮೆಡಿಸಿನ್ಸ್ ಮೇಲೆ ತುಂಬ ಅಂದರೆ ತುಂಬಾ ರಿಕ್ವೈರ್ಮೆಂಟ್ಸ್ ಇದೆ. ಸೊ ಹೆಲ್ಪ್ ಮಾಡಿ. ಆ್ಯಂಡ್ ನಿಮ್ಗೆಲ್ಲೇ ವಯಸ್ಸಾಗಿರೋರ್ನ ಕಂಡ್ರೂ ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರ ನಂಬರು, ಅವ್ರ ಇನ್ಸ್ಟಾ I D and ಅವ್ರ ಅಡ್ರೆಸ್ ಮೆನ್ಷನ್ ಮಾಡಿರ್ತೀನಿ. ಪ್ಲೀಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರೇ ಬಂದು ಕರ್ಕೊಂಡು ಹೋಗ್ತಾರೆ. Thank you so much for watching. Keep supporting. We miss you Appu and we always love you.